ಬೆಂಗಳೂರಿನ ಸಸ್ಯಕಾಶಿ ಲಾಲ್ಬಾಗ್ಗೆ ಸುರಂಗ ಸಂಕಟ. ಟನಲ್ ರಸ್ತೆಗಾಗಿ ಲಾಲ್ಬಾಗ್ಗೆ ಡ್ಯಾಮೇಜ್ ಆತಂಕ ಎದುರಾಗಿದೆ. ಟನಲ್ ನಿರ್ಮಾಣಕ್ಕೆ ಸಾರ್ವಜನಿಕರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ವಿರೋಧದ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಎಚ್ಚೆತ್ತುಕೊಂಡಿದ್ದಾರೆ. ಆತಂಕ ದೂರ ಮಾಡೋದಕ್ಕೆ ಮುಂದಾಗಿದ್ದಾರೆ. ನಾಗರಿಕರ ಮನದಾಳ ಅರಿಯೋದಕ್ಕೆ ನಡಿಗೆ ಅಭಿಯಾನ. ಲಾಲ್ಬಾಗ್ನಿಂದಲೇ ನಾಳೆ ನಡಿಗೆ ಅಭಿಯಾನ ಆರಂಭ ಆಗತ್ತೆ. ಟನಲ್ ಬಗ್ಗೆ ಜನರ ಜೊತೆ ಚರ್ಚೆ ಮಾಡ್ತಾರೆ D C M D K Shivakumar. Lalbagh walkers ಜೊತೆ ನಾಳೆ ಡಿಸಿಎಂ ಸಂವಾದ ಇಟ್ಕೊಂಡಿದ್ದಾರೆ. ಟನಲ್ ಮಾರ್ಗ ಸಸ್ಯಕಾಶಿ ಲಾಲ್ಬಾಗ್ಗೆ ತೊಂದರೆ ತಂದೊಡ್ಡುತ್ತೆ ಅನ್ನೋ ಆತಂಕ ಅಲ್ಲಿನ ಸ್ಥಳೀಯರದ್ದು. ಅವರು ವಿರೋಧ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಯಾವಾಗ ಈ ವಿಷಯ ಗೊತ್ತಾಯ್ತೋ ಈಗ ನಡಿಗೆ ಆರಂಭಿಸಿದ ಆರಂಭಿಸೋದಕ್ಕೆ ನಿರ್ಧರಿಸಿದ್ದಾರೆ. ಈ ಮೂಲಕ ಸ್ಥಳೀಯರ ಮನದಾಳ ಏನು ಅನ್ನೋದನ್ನ ತಿಳಿಯೋ ಪ್ರಯತ್ನ ಮಾಡಿದ್ದಾರೆ. ಲಾಲ್ಬಾಗ್ ವಾಕರ್ಸ್ ಜೊತೆ ನಾಳೆ ಡಿಸಿಎಂ ಸಂವಾದ ಮಾಡೋರಿದ್ದಾರೆ.
ಬೆಂಗಳೂರಿನ ಶ್ವಾಸಕೋಶ ಅಂತ ಕರೆಯಲ್ಪಡುವಂತಹ ಬೆಂಗಳೂರಿನ ಪ್ರಕೃತಿಗೆ ತನ್ನದೇ ಆದಂತಹ ಕೊಡುಗೆಯನ್ನು ನೀಡಿರುವಂತಹ ಲಾಲ್ಬಾಗ್ನಲ್ಲಿ ನಾವಿದ್ದೀವಿ. ಲಾಲ್ಬಾಗ್ನಲ್ಲಿ ಸದ್ಯ ನಾವಿವಾಗ ನಿಂತಿರುವಂತಹ ಈ ಬಂಡೆ ಏನಿದೆ ಇದು ಮೂರು ಸಾವಿರಕ್ಕೂ ಅಧಿಕ ಹಳೆಯದು ಅಂತ ಪರಿಸರ ತಜ್ಞರು ಹೇಳ್ತಿದ್ದಾರೆ. ಜೊತೆಗೆ ಮಲೈ ಮಹದೇಶ್ವರ ಬೆಟ್ಟದಿಂದ ಹಿಡಿದು ಬಳ್ಳಾರಿಯವರೆಗೂ ಕೂಡ ಇದರ ರೂಟ್ ಮ್ಯಾಪ್ ಇದೆ. ಹಾಗಾಗಿ ಬೆಂಗಳೂರಿಗೆ ಒಂದು ರೀತಿಯಾದಂತಹ ಶಕ್ತಿಯನ್ನ, ಒಂದು ರೀತಿಯಾದಂತಹ ಹಿಡಿತವನ್ನ ಈ ಒಂದು ಬಂಡೆ ನೀಡ್ತಿದೆ ಅಂತ ಪರಿಸರ ತಜ್ಞರು ಈ ಬಗ್ಗೆ ರಿಸರ್ಚ್ ಮಾಡಿ ಹೇಳಿದ್ದಾರೆ. ಆದ್ರೆ ಈ ಬಂಡೆಗೆ ಇದೀಗ ಡಿ ಕೆ ಶಿವಕುಮಾರ್ ಅವರ ಕನಸಿನ ಯೋಜನೆಯೇ ಮುಳುವಾಗಿದೆ. ಎಸ್, ಸದ್ಯ ನಾನು ನಿಂತಿರುವಂತಹ ಬಂಡೆಯ ಬಲಭಾಗಕ್ಕೆ ನಮ್ಮ ಕ್ಯಾಮ್ರಾಮನ್ ಶಿವಕುಮಾರ್ ಅವರು ಪ್ಯಾನ್ ಮಾಡಿ ತೋರಿಸ್ತಾ ಇದ್ದಾರೆ. ಈ ಒಂದು ಜಾಗದಲ್ಲಿ ಸುರಂಗ ಮಾರ್ಗ ಹಾದು ಹೋಗಲಿದೆ. ಸೊ ಯಾವ ಸುರಂಗ ಮಾರ್ಗ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರ ಕನಸಿನ ಯೋಜನೆಯ ಸುರಂಗ ಮಾರ್ಗ ಇದಾಗಿದೆ. ಸಿಲ್ಕ್ ಬೋರ್ಡ್ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಮಾರ್ಗವಾಗಿ ಹಾದು ಹೋಗುವಂತಹ ಹದಿನಾರು ಪಾಯಿಂಟ್ ಏಳು ಕಿಲೋಮೀಟರ್ ಉದ್ದದ ಮಾರ್ಗದ ಒಂದು ಸಿಲ್ಕ್ ಬೋರ್ಡ್ಗೆ ಹೋಗುವಂತಹ ಒಂದು ಸುರಂಗ ಮಾರ್ಗ ಇಲ್ಲಿ ಇದೇ ಪ್ರದೇಶದಲ್ಲಿ ಹಾದು ಹೋಗುತ್ತೆ. ಸೊ ಹಾಗಾಗಿ ಈ ಬಂಡೆಗೆ ಆತಂಕ ಎದುರಾಗಿರ್ತಕ್ಕಂಥದ್ದು. ಸುಮಾರು ಇನ್ನೂರು ಮೀಟರ್ ಆಳದಲ್ಲಿ ನಾವು ಸಿ ಒಂದು ಸುರಂಗ ಮಾರ್ಗವನ್ನ ಮಾಡ್ತೀವಿ, ಹಾಗಾಗಿ ಯಾವುದೇ ರೀತಿಯಾದಂತಹ ತೊಂದರೆ ಆಗಲ್ಲ ಅಂತ ಹೇಳಿ ಹೇಳಿದ್ರು ಕೂಡ ಈ ಬಂಡೆ ಎಷ್ಟು ಆಳ ಇದೆ, ಸಾವಿರಾರು ಮೀಟರ್ಗಳಷ್ಟು ಆಳ ಇದೆ, ಸಾವಿರಾರು ಕಿಲೋಮೀಟರ್ ಆಳ ಇರ್ಬೋದು ಅಂತ ಹೇಳಿ ಪರಿಸರ ತಜ್ಞರು ಹೇಳ್ತಾ ಇದ್ದಾರೆ. ಹಾಗಾಗಿ ಸಾಧ್ಯನೇ ಇಲ್ಲ ಈ ಒಂದು ಪ್ರದೇಶದಲ್ಲಿ ಸುರಂಗ ಮಾರ್ಗವನ್ನ ಮಾಡೋದು. ಇದರಿಂದ ಲಾಲ್ಬಾಗ್ ಪ್ರಕೃತಿಗಿರ್ಬೋದು, ಬೆಂಗಳೂರಿಗಿರ್ಬೋದು ಬಹಳನೇ ಆತಂಕ ಎದುರಾಗುತ್ತೆ, ಬಹಳನೇ ಪ್ರಕೃತಿಗೆ ಬಹಳನೇ ಆತಂಕ ಆಗುತ್ತೆ, ಪ್ರಕೃತಿಯ ಒಂದು ವಿಕೋಪಗಳು ಸಂಭವಿಸುವಂತ ಸಾಧ್ಯತೆಗಳಿದೆ ಅಂತೇಳಿ ಸಾಕಷ್ಟು ಪರಿಸರ ತಜ್ಞರು ಹೇಳ್ತಾ ಇರ್ತಕ್ಕಂಥದ್ದು. ಸೊ ಸುಮಾರು ಏಳ್ನೂರು ಮೀಟರಷ್ಟು ದೂರದ ಒಂದು ಸುರಂಗ ಮಾರ್ಗ ಲಾಲ್ಬಾಗ್ ಒಳಭಾಗದಲ್ಲಿ ಹಾದು ಹೋಗೋದ್ರಿಂದ ಆರು ಆರು ಎಕರೆಗೂ ಹೆಚ್ಚಿನ ಒಂದು ಪ್ರಕೃತಿಯನ್ನ ಸಂಪೂರ್ಣವಾಗಿ ಅದು ತಿಂದು ಹಾಕಲಿದೆ ಅಂತಕ್ಕಂಥದ್ದು. ಸ್ಪೆಷಲಿ ಹೇಳ್ಬೇಕಂತ ಅಂದ್ರೆ ಪರಿಸರ ತಜ್ಞರು, ಭೂವಿಜ್ಞಾನಿಗಳ ಪ್ರಕಾರವಾಗಿ ಈ ದೊಡ್ಡ ಬಂಡೆಯಿಂದಲೇ ಬೆಂಗಳೂರಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಂತರ್ಜಲಕ್ಕೆ ಪೆಟ್ಟು ಬೀಳುವಂತಹ ಆತಂಕ ಇಲ್ದನೇ ನಾವು ಇದುವರೆಗೂ ಕೂಡ ಜೀವನವನ್ನ ನಡೆಸ್ತಾ ಇದ್ದೀವಿ. ಹಾಗೆಯೇ ಬೆಂಗಳೂರಿನಲ್ಲಿ ಒಂದ್ ರೀತಿಯಾಗಿ ಇದು ಭೂಕಂಪವನ್ನ ನಿರೋಧಕವಾಗಿ ಬಿ ಭೂಕಂಪ ಯಾವುದೇ ರೀತಿಯಾದಂತಹ ಭೂಕಂಪಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.